ಹಲೋ ನಮಸ್ಕಾರ ಕರ್ನಾಟಕ. ಸೊ ಇವತ್ತು ನಾ ಇದ್ದೀನಿ ನಿಮ್ಮರಾಗ. ನಿನ್ನೆ ಎಲ್ಲ ಅಪ್ಡೇಟ್ ಕೊಟ್ಟಿದ್ದೆ ಇನ್ಸ್ಟಾಗ್ರಾಮ್ದಾಗ. ಸೊ ಅದರ ಸಲುವಾಗಿ ಶ್ರೀ ಸಂಗನ ಬಸವ ಅವ್ರದ್ದು ದ್ವಿತೀಯ ಪುಣ್ಯಸ್ಮರಣೆ ಅದಲ್ಲ, ಸೊ ಆ ಸಲಕ ನಾವು ಮಠಕ್ಕೆ ಬಂದಿವಿ ಇಲ್ಲಿ ಶ್ರೀ ಸಿಂಗಿ ಶಿವಲಿಂಗೇಶ್ವರ ಮಠಕ್ಕೆ. ಸೊ ಇಲ್ಲಿ ಬಂದು ಇವಾಗ ಮೆರವಣಿಗೆ ಸ್ಟಾರ್ಟ್ ಆಗ್ತದೆ. ಸೊ ಅದು ಎಲ್ಲಾನು ತೋರಿಸ್ತೀನಿ, ಕೊನೆವರೆಗೂ ವಿಡಿಯೋ ನೋಡ್ರಿ. ನಮ್ಮ ಹೊಸ ನಮ್ಮ ಚಾನಲ್ ಹೊಸಬ್ರು ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ರ ತಮ್ಮಲ್ಲಿ ಕೇಳ್ಕೊಳತ್ತೀನಿ.
ಬಿಡ್ತಾರ ಹೋಗಲಿ.
ಬಿಡ್ತಾರೆ ಹೋಗಲ್ಲಿ.
ಸೊ ನೋಡಿದ್ರಲ್ಲ ಯಾವ ತರ ಅದ, ಏನಂದ ಎಷ್ಟು ಸ- ಅಜ ವಿಜೃಂಭಣೆಯನ್ನ ಮಾಡಕತ್ತಾರ. ಸೊ ಗುರುಗಳು ಬಿ ಹಿಂದೆ ಹೊಂಟಾರ. ಸೊ ಇದು ಪೂರ್ತಿ ಊರ್ ಸುತ್ತ ಹಾಕಿ ಮತ್ತೆ ಸೀದಾ ರಿಟರ್ನ್ ಮಠಕ್ಕೆ ಬರ್ತೀವಿ. ಅಲ್ಲಿಂದ ಮತ್ತೆ ಇನ್ನೊಂದ್ ಸ್ವಲ್ಪ ಕಾರ್ಯಕ್ರಮ ಅದನ್ನು ತೋರಿಸ್ಕೊಡ್ತೀವಿ. ಎಲ್ಲಾನು ಕೊನೆವರೆಗೂ ನೋಡ್ರಿ, ಸರಿಯಾಗದ. ಸೊ ಬರ್ರಿ, ಎಲ್ಲ ತೋರಿಸ್ತೀನಿ ನಿಮ್ಗೆ ಇನ್ನೊಂದ್ಸಲ.
ಹತ್ತೂರ ಹನುಮಪ್ಪನಂಗಾರ ಹುಟ್ಟುತ್ತದ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ನಾನು ನಿನ್ನ ಗೆಂಡಂತ. ಮದುವೆಗೆ ಗಣಪತಿ ಮಂಗಳವಾರ ದಿವಸ ಕರೆಯಲಿಲ್ಲ.
ಸೊ ನೋಡಿದಲ್ಲ ಫೈನಲಿ ಹೆಂಗೆ ಹೆಂಗಾಯ್ತು ಕಾರ್ಯಕ್ರಮ ಅಂತ. ಎಷ್ಟು ಒಂದು ಊರು ಜಾತ್ರೆ ಇದ್ದಂಗೆ ಆಗಿತ್ತು. ಜನ ಅಂತೂ ಇಷ್ಟು ಬಂದಿತ್ತು, ಕೇಳೋಕೆ ಹೋಗ್ಬೇಡ್ರಿ. ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ. ಸೊ ನಾನಂತೂ ಫುಲ್ ಹ್ಯಾಪಿ ಮಾಡಿದ್ದೀನಿ ಮುತ್ತರ್ದು ದ್ವಿತೀಯ ಪುಣ್ಯ ಪುಣ್ಯ ಸ್ಮರಣೋತ್ಸವ ಆಚರಣೆ ಮಾಡಿ. ಸೊ ನಿಮಗೆ ಖುಷಿ ಐತೆ ತಿಳ್ಕೊತೀನಿ. ಮತ್ತು ಆದಷ್ಟು ಜ ನೆಕ್ಸ್ಟ್ ವಿಡಿಯೋದಾಗ ಜಲ್ದಿ ಸಿಗ್ತೀನಿ. ಸಿಗಮ್, ಟಾಟಾ, ಬಾಯ್ ಬಾಯ್.